Congress ಪಕ್ಷವನ್ನ ಸೇರ್ಲಿಕ್ಕೆ ರಾಮುಲು ರೆಡಿಯಾಗಿದ್ದಾರಾ? ರಾಮುಲು ಅವರನ್ನ ಬರಮಾಡಿಕೊಳ್ಳಲಿಕ್ಕೆ ರೆಡ್ ಕಾರ್ಪೆಟ್ ಹಾಸಲಾಗಿದೆಯಾ ಕಾಂಗ್ರೆಸ್ನಲ್ಲಿ? ಇತ್ತ ರಾಮುಲು ಅವರನ್ನ ಉಳಿಸಿಕೊಳ್ಳಲು ಕೂಡ ಬಿಜೆಪಿಯಿಂದ ಕಸರತ್ತು ಶುರುವಾಗಿದೆ. ಒಂದು ಕಡೆ ರಾಮುಲು ಜನಾರ್ದನ ರೆಡ್ಡಿಯ ಜೊತೆ ಕಿತ್ತಾಟ, ಒಂದು ರೀತಿಯ ಸಂಘರ್ಷ. ಹೀಗಾಗಿ ಬಿಜೆಪಿಯಲ್ಲಿ ಇರಲು ಆಗದೆ ಕಾಂಗ್ರೆಸ್ ಕಡೆ ಮುಖ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದಾರೆ ಎನ್ನುವ ಮಾತುಗಳಿರುವಾಗ, ಇನ್ನೊಂದು ಕಡೆ ಬಿಜೆಪಿಯು ಕೂಡ ಅವರನ್ನು ಉಳಿಸಿಕೊಳ್ಳುವ ಬಹಳ ದೊಡ್ಡ ಪ್ರಯತ್ನ ಮಾಡ್ತಾ ಇದೆ. ರೆಬಲ್ ಆಗ್ತಾ ಇದ್ದಂತೆ ಬಿಜೆಪಿ ಹೈಕಮಾಂಡ್ ಅಲರ್ಟ್ ಆಗಿದೆ. ಶ್ರೀರಾಮುಲು ಜೊತೆ ರಾಜ್ಯ ನಾಯಕರು ನಿರಂತರ ಸಂಪರ್ಕದಲ್ಲಿದ್ದಾರೆ. ಶ್ರೀರಾಮುಲು ಮುನಿಸು ತಣಿಸಲಿಕ್ಕೆ ರಾಜ್ಯ ನಾಯಕರಿಗೆ ನಡ್ಡಾ ಸೂಚನೆ ಕೊಟ್ಟಿದ್ದಾರೆ. ನಡ್ಡಾ ಸೂಚನೆ ಬೆನ್ನಲ್ಲೇ ಎಲ್ಲ ನಾಯಕರಿಂದಲೂ ಕೂಡ ರಾಮುಲುಗೆ ಕರೆ ಮಾಡಲಾಗ್ತಾ ಇದೆ. ಕೋರ್ ಕಮಿಟಿಯಲ್ಲಿ ಏನು ನಡೆದಿದೆ ಅಂತ ಹೇಳಿಲ್ಲ ಅಂದ್ರೆ ಅದನ್ನ ಯಾವುದನ್ನು ಕೂಡ ಹೇಳಬೇಡಿ ಎನ್ನುವ ಸೂಚನೆಯನ್ನು ಕೂಡ ಹೇಳಲಾಗ್ತಾ ಇದೆ. ಜೋಶಿ ಮೂಲಕ ರಾಮುಲು ಅವರನ್ನ ಸೈಲೆಂಟ್ ಮಾಡುವ ಪ್ರಯತ್ನ ನಡೀತಾ ಇದೆ. ಕೋರ್ ಕಮಿಟಿ ಮೀಟಿಂಗ್ನಲ್ಲಿ ಏನೆಲ್ಲ ನಡೀತು ಎನ್ನುವ ವಿಚಾರ ಇದೆಯಲ್ಲ, ಅದು ಅನೇಕ ಜನ ಅನೇಕ ರೀತಿಯ ವಿಶ್ಲೇಷಣೆಗಳನ್ನು ಮಾಡ್ತಾ ಇದ್ದಾರೆ. ನಾನು ವಿಶ್ಲೇಷಣೆಯ ಪಾರ್ಟ್ಗೆ ಹೋಗೋದಿಲ್ಲ. ಯಾವಾಗ ರಾಮುಲು ಅವರಿಗೆ ಸಂಡೂರು ಚುನಾವಣೆಯ ವಿಚಾರವಾಗಿ ಪ್ರಶ್ನೆಯನ್ನು ಮಾಡಲಾಗುತ್ತೋ, ಸಂಡೂರು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವನ್ನು ಕಂಡಿತು, ಬಿಜೆಪಿ ಸೋಲನ್ನು ಅನುಭವಿಸಿತು. ಘಟಾನುಘಟಿ ನಾಯಕರು ಅಂದರೆ ಶ್ರೀರಾಮುಲು ಮತ್ತು ಜನಾರ್ದನ ರೆಡ್ಡಿ ಇದ್ದಾಗಲೂ ಕೂಡ ಸಂಡೂರು ಕ್ಷೇತ್ರವನ್ನು ಗೆಲ್ಲೋಕ್ಕಾಗಿಲ್ಲ. ಬಂಗಾರು ಹನುಮಂತು ವಿಚಾರದಲ್ಲಿ ಅನೇಕ ರೀತಿಯ ವ್ಯತ್ಯಾಸಗಳಾಗಿದ್ದಾವೆ. ರಾಮುಲು ಅವರೇ ಎಲ್ಲೋ ಒಂದು ಕಡೆ ಡಬಲ್ ಸ್ಟ್ಯಾಂಡರ್ಡ್ ಆಗಿ ಸಂಡೂರು ಉಪಚುನಾವಣೆಯಲ್ಲಿ ನಡೆದುಕೊಂಡ್ರ, ಇಂಥವೆಲ್ಲ ಪ್ರಶ್ನೆಗಳು ಬಂದಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದರ ಜೊತೆ ಜೊತೆಗೆ ಶ್ರೀರಾಮುಲು ಕೂಡ ಒಂದು ದೊಡ್ಡ ಪಟ್ಟಿಯನ್ನೇ ಇಟ್ಟಿದ್ದಾರೆ ಕೋರ್ ಕಮಿಟಿ ಸಭೆಯಲ್ಲಿ. ನೀವು ನನ್ನ ನೆರವಿಗೆ ಬರಬೇಕು ಅಂತ ಅಧ್ಯಕ್ಷರ ಮುಂದೆ ಬೇಡ್ಕೊಂಡಿದ್ದಾರೆ, ಆದರೆ ಅಧ್ಯಕ್ಷರು ನೆರವಿಗೆ ಬಂದಿಲ್ಲ ಅಂತ ಹೇಳಿ. ಸೊ ಆ ಎಲ್ಲ ವಿಚಾರಗಳು ಕೂಡ ಸದ್ಯಕ್ಕೆ ಹೊರಗಡೆ ಇರುವಂಥ ವಿಚಾರಗಳಿಷ್ಟೇ, ಆದರೆ ಅನೇಕ ವಿಚಾರಗಳು ಆಚೆಗೆ ಬರಬಾರದು. ಕೋರ್ ಕಮಿಟಿ ಸಭೆಯಲ್ಲಿ ಏನೆಲ್ಲ ಚರ್ಚೆಯಾಗಿದೆ ಅನ್ನೋದನ್ನು ಬಹಿರಂಗವಾಗಿ ಮಾತನಾಡಬೇಡಿ ಅಂತ ಹೇಳಿ ರಾಜ್ಯ ನಾಯಕರು ರಾಮುಲು ಅವರಿಗೆ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಏನೇ ಇದ್ರೂ ಕೂ ಏನೇ ಇದ್ರೂ ಕೂಡ ಕುಳಿತು ಮಾತನಾಡೋಣ, ಬಗೆಹರಿಸಿಕೊಳ್ಳೋಣ, ಚರ್ಚೆಯ ಹಂತದಲ್ಲಿಯೇ ಎಲ್ಲ ಭಿನ್ನಾಭಿಪ್ರಾಯಗಳಿಗೆ ತೆರೆ ಎಳೆಯೋಣ ಅಂತ ಹೇಳಿ ರಾಜ್ಯ ನಾಯಕರು ಫೋನ್ ಮಾಡ್ತಾ ಇದ್ದಾರೆ. jp nadda ಇದೇ ವಿಚಾರವಾಗಿ ರಾಜ್ಯ ನಾಯಕರಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಆ ಇನ್ಸ್ಟ್ರಕ್ಷನನ್ನು ಫಾಲೋ ಮಾಡ್ತಾ ಇದ್ದಾರೆ. But it is up to Ramulu. Sriramulu ಕಾಂಗ್ರೆಸ್ನಲ್ಲೇ ಉಳಿದುಕೊಳ್ಬೇಕಾ, ಬಿ ಜೆ ಪಿಗೆ ಹೋಗಬೇಕಾ, ಕಾಂಗ್ರೆಸ್ ಅಥವಾ ಬಿ ಜೆ ಪಿನ, ಅಥವಾ ತಟಸ್ಥನಾಗಿದ್ದು ಕೆಲವು ದಿನಗಳ ಕಾಲ ಹಾಗೆ ಉಳಿದುಕೊಂಡು ನಂತರದಲ್ಲಿ ತೀರ್ಮಾನ ಮಾಡಬೇಕಾ, ಇದೆಲ್ಲವೂ ಕೂಡ ಇದೆ. ಯಾಕೆಂತ ಹೇಳಿದ್ರೆ ಈಗ ಸದ್ಯಕ್ಕೆ ಯಾವುದೇ ಚುನಾವಣೆಗಳಿಲ್ಲ.
ಪೂರ್ವಾಪರ ಚುನಾವಣೆಗಳಿಲ್ಲ. ಚುನಾವಣೆ ಅಲ್ಲದ ಸಂದರ್ಭದಲ್ಲಿ ನಾಯಕರು ಬಂದರೆ ಅದು ಬೇರೆ ಬೇರೆ ವ್ಯತ್ಯಾಸಗಳಿದ್ದಾವೆ, ಬೇರೆ ಬೇರೆ ಲೆಕ್ಕಾಚಾರಗಳಿರುತ್ತೆ. ಬಟ್ ರಾಮುಲು ಇಲ್ಲಿ ಹೇಳ್ತಾ ಇದ್ದಾರೆ, ನಾನು ಶಾಸಕನೂ ಅಲ್ಲ, ಸಂಸದನೂ ಅಲ್ಲ, ಸಚಿವನೂ ಅಲ್ಲ, ಆದರೂ ಕೂಡ ನಾನು ಗೌರವ ಇಟ್ಟು congress ಕರೀತಾ ಇದೆ ಅಂತ ಹೇಳ್ತಾ ಇದ್ದಾರಲ್ಲ ಹಾಗೆ. ಆದರೆ ಚುನಾವಣೆಯ ಸಂದರ್ಭದಲ್ಲಿ ಇಂಥ ನಾಯಕರಿಗೆ ಬಹು ಬೇಡಿಕೆ ಇರುತ್ತೆ. ಆದರೆ ಒಂದು ರಾಜಕೀಯ ಎದುರಾಳಿ ಪಕ್ಷವಾಗಿ congress ಮತ್ತು ಬಿ ಜೆ ಪಿ ತನ್ನದೇ ರೀತಿಯ ತಂತ್ರಗಾರಿಕೆಯನ್ನು ರೂಪಿಸುತ್ತವಲ್ಲ, ಅದರ ಭಾಗವಾಗಿ ಇದೀಗ congress ಅವರನ್ನು ಸೆಳೆಯುವಂಥ ಪ್ರಯತ್ನದಲ್ಲಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಸಿದ್ದು, ರಾಮುಲು ರಾಜಕೀಯವಾಗಿ ಈಗ ತೀರ್ಮಾನ ತೆಗೆದುಕೊಳ್ಳಬಹುದಾದಂಥ ಹಂತದಲ್ಲಿದ್ದಾರೆ ಅಂತ ಕಾಣಿಸುತ್ತೆ. ವೈಯಕ್ತಿಕವಾಗಿ ಒಂದು ಸ್ನೇಹ, ಮತ್ತೊಂದು ರಾಜಕೀಯ, ಎರಡರ ಜೊತೆ ಜೊತೆಗೆ ಪಕ್ಷದ ರಾಜ್ಯ ನಾಯಕರು ನನ್ನ ಕೈ ಹಿಡಿಲಿಲ್ಲ ಅನ್ನುವ ಬೇಸರ. ಈಗ ಸದ್ಯಕ್ಕೆ ಫೋನ್ ಮಾಡ್ಕೊಂಡು ತೇಪೆಗೆ ಮುಂದಾಗ್ತಾ ಇದ್ದಾರೆ, ಡ್ಯಾಮೇಜ್ ಕಂಟ್ರೋಲಿಗೆ ಮುಂದಾಗ್ತಾ ಇದ್ದಾರೆ. ಯಾವ ರೀತಿ ಡ್ಯಾಮೇಜ್ ಕಂಟ್ರೋಲ್ ಮಾಡುವಂಥ ಪ್ರಕ್ರಿಯೆಯಲ್ಲಿ ನಾಯಕರು ತೊಡ್ಕೊಂಡಿದ್ದಾರೆ?
ಖಂಡಿತವಾಗ್ಲೂ ದಶರಥ್, ರಾಮುಲು ಮತ್ತು ರೆಡ್ಡಿ ಅವರ ಏನು ಮುಸುಕಿನ ಗುದ್ದಾಟ ಇತ್ತು, ಆ ಗುದ್ದಾಟದ ಬಳಿಕ ಈಗ ಬಿಜೆಪಿಯು ಕೂಡ ಮತ್ತೊಂದು ತಲೆನೋವಾಗಿದೆ ಅಂತ ಹೇಳ್ಬೋದು. ರಾಮುಲು ಅವರು ರೆಬಲ್ ಆಗುವ ಮುನ್ಸೂಚನೆ ಕೊಟ್ಟ ಬೆನ್ನಲ್ಲಿ ಈಗ ಬಿಜೆಪಿಯ ಪ್ರಮುಖ ಮುಖಂಡರು ಕೂಡ ಅಲರ್ಟ್ ಆಗಿದ್ದಾರೆ ಅಂತ ಹೇಳ್ಬೋದು. ರಾಮುಲು ಜೊತೆಗೆ ಅನೇಕ ನಾಯಕರು ನಿರಂತರವಾಗಿ ಕಾಲ್ ಮಾಡೋದಾಗಿರ್ಬೋದು, ಅವರನ್ನ ವಿಚಾರಿಸೋದಾಗಿರ್ಬೋದು, ಇವನ್ನೆಲ್ಲವನ್ನ ಮಾಡ್ತಾ ಇದ್ರು. ಯಾಕಂದ್ರೆ ರಾಮುಲು ಅವರು ಅನೇಕ ಬಾರಿ ಅವರು ಮುನಿಸಿಕೊಂಡಾಗ ಯಾವುದೇ ರೀತಿಯಾದಂತಹ ಬಿಜೆಪಿ ನಾಯಕರು ಪ್ರಮುಖರು ಕೂಡ ಅವ್ರಿಗೆ ಕರೆ ಮಾಡೋದಾಗ್ಲಿ ಈ ರೀತಿಯಾದ ಯಾವ್ದು ಮಾತಾಡ್ತಾ ಇರ್ಲಿಲ್ಲ. ಅಲ್ಲಿ ಬಿಜೆಪಿ ಹೈಕಮಾಂಡ್ ನಲ್ಲಿ ಭೇಟಿ ನೀಡಿದ ಭೇಟಿ ನೀಡಿರುವಂತಹ ಸಂದರ್ಭದಲ್ಲಿ ಏನು ಅವರಿಗೆ ಅಸಮಾಧಾನ ಏನಿತ್ತು, ಅಲ್ಲಿ ಹೊರ ಹಾಕಿದ ಬೆನ್ನಲ್ಲೇ ಮತ್ತಷ್ಟು ಮಾಧ್ಯಮಗಳ ಜೊತೆಗೆ ಸುದ್ದಿಗೋಷ್ಠಿಯನ್ನ ಮಾಡಿ ಅವರ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ರು. ಅದಾದ ಬಳಿಕ ನಡ್ಡಾ ಅವರು ಕೂಡ ನಿನ್ನೆ ಅವರಿಗೆ ಸೂಚನೆಯನ್ನ ಕೂಡ ನೀಡಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಈಗ ಯಾವುದೇ ರೀತಿಯಾಗಿ ಅವರ ಅಸಮಾಧಾನವನ್ನು ಮಾಧ್ಯಮಗಳಿಗೆ ನೀಡದೇ ಇರುವ ರೀತಿಯಲ್ಲಿ ಬ್ರೇಕ್ ಹಾಕ್ಲಿಕ್ಕೆ ಮುಂದಾಗಿದ್ದಾರೆ ಅಂತ ಕೂಡ ಮಾಹಿತಿ ಕೂಡ ತಿಳಿದು ಬಂದಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ಕೋರ್ ಕಮಿಟಿಯಲ್ಲಿ ಏನು ವಿಷಯಗಳಾಗಿತ್ತೋ ಆ ವಿಷಯಗಳನ್ನ ಮಾಧ್ಯಮಗಳ ಮುಂದೆ ಪದೇ ಪದೇ ಹೇಳೋದಾಗ್ಲಿ ಈ ರೀತಿ ಮಾಡಬಾರ್ದು ಅಂತ ಹೇಳಿ ಸೂಚನೆ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಕೂಡ ಕೇಳಿ ಬಂದಿದೆ.
Okay
ಮತ್ತು ಬಿಜೆಪಿ ಹೈಕಮಾಂಡ್ ನಾಯಕರು ಕೂಡ ತಿಳಿಸಲಾಗಿದೆ. ಇದ್ರ ಜೊತೆಯಾಗಿ ಪ್ರಹ್ಲಾದ್ ಜೋಶಿ ಅವರ ಮೂಲಕ ಆ ಮಾತು ಕೂಡ ಮಾತನಾಡಿದ್ದಾರೆ. ಈ ವಿಚಾರ ಏನಂದ್ರೆ, ನಾನು ರಾಮುಲು ಅವರಾಗಿರ್ಬೋದು, ರೆಡ್ಡಿ ಅವರಾಗಿರ್ ರೆಡ್ಡಿ ಅವರಾಗಿರ್ಬೋದು, ಇಬ್ಬರ ನಡುವೆ ಏನ್ ಮುಸ್ಲಿಂ ಗುದ್ದಾಟ ಏನಿದೆ ಇದನ್ನ ಸರಿಪಡಿಸುವುದಾಗಿ ಮತ್ತು ಹೈಕಮಾಂಡ್ ಕೂಡ ಇದ್ರ ಬಗ್ಗೆ ಹೆಚ್ಚಿನ ಬಗ್ಗೆ ತಲೆ ಕೆಡಿಸ್ಕೊಳ್ದಿರ ಇರದೇ ಇರುವ ರೀತಿಯಲ್ಲಿ ಕೂಡ ಹೇಳಿರುವಂತದ್ದು. ಪ್ರಹ್ಲಾದ್ ಜೋಶಿ ಅವರು ಕೂಡ ಇದರ ಭಾಗಿಯಾಗಿ ಯಾವುದೇ ರೀತಿ ಯಾವುದೇ ರೀತಿಯಾಗಿ ಮುಂದಿನ ಒಂದು ಯತ್ನಕ್ಕೆ ಹೋಗದೆ ಇರುವ ರೀತಿಯಲ್ಲಿ ಮತ್ತು ಇವರಿಬ್ಬರ ಮುಸುಕಿನ ಗುದ್ದಾಟವನ್ನ ಆ, ಕಡಿಮೆ ಮಾಡಬೇಕು ಮತ್ತು ಮತ್ತೆ ಬಾಂಧವ್ಯ ಒಂದು ಮಾಡ್ಬೇಕು ಅಂತ ಹೇಳಿ ಪ್ರಹ್ಲಾದ್ ಜೋಶಿ ಅವರು ಕೂಡ ಈ ಭಾಗಿಯಾಗಿ ನಿನ್ನೆ ಅವ್ರ ಜೊತೆಗೆ ಮಾತನಾಡಿದ್ದಾರೆ. ಈಗ ಒಂದು ಹಂತಕ್ಕೆ ನೋಡಿದ್ರೆ ಸ್ವಲ್ಪ ಸಕ್ಸಸ್ ಆಗಿದೆ ಅಂತಾನೆ ಅನಿಸ್ತಿರ್ಬೋದೇನೆ. ಯಾಕಂದ್ರೆ ರಾಮುಲು ಅವರು ಕೂಡ ನಿನ್ನೆ ಇರುವಂತ ಅವರು ಏನು ಮಾತಿತ್ತು ಇವತ್ತು ಬಹಳಷ್ಟು ಕಡಿಮೆ ಆಗಿದೆ ಅಂತಾನೆ ಹೇಳ್ಬೋದು ದಸರಾ.
okay yes, thank you Siddu.